ಮಾಡಪಲ್ ಗ್ರಾಮ ಕೂಡಲು ಮನೆಯಲ್ಲಿ ಮಾಡೋದಂತ ಉಂಟು ಜಾಗ ವ್ಯವಸ್ಥೆ ಅವ್ರದ್ದು ಮನೆಯೆಲ್ಲ ಉಂಟು ಮನೆಯಲ್ಲ ಅಷ್ಟೇ ಮನೆ ಕಿತ್ತಿದ್ದೇವೆ ಅದರಲ್ಲಿ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಎಲ್ಲ ಕೊನೆ ಮಾಡುದು ಮಾಡ್ತೀವಿ ಚರ್ಚ್ ಅಂದರೆ ಚರ್ಚ್ ಅಂತ ಹೇಳಲ್ಲ ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟೆ ಇತ್ತಲ್ಲ ಯಾಕೆ ಹಾಗೆ ಹೊರಗಡೆ ಮಾಡೋದು ಅಲ್ಲೇ ಮಾಡಿ ಬಿಡುವಂತ ಮಾಡುವ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿ ಹೀಗೆ ಹೀಗೆ ಹೇಳಿ ಮಾಡುವ ಈಗ ಕೇಳಿ ಈಗ ನೋಡಬೇಕು ಈಗ ಏನು ಅಂತ ಹೇಳಿ ಅಲ್ಲಿ ಇಲ್ಲ ಈಗ ಫೋನ್ ಮಾಡಿ ಹೇಳಬೇಕು ಫೋನ್ ಮಾಡಿ ಹೇಳಿ ನೋಡಬೇಕು ಹಾಗೆ ಪ್ರವೀಣ ಮಾಡುದು ಹೇಗೆ ಏನು ಯಾರು ಬರ್ತಾರೆ ಮನೆಯಲ್ಲಿ ತಕೊಂಡೋಗಿ ಅಲ್ಲಿ ಮಾಡುದು ಅಂತ ಅವ್ರು ಮಾಡಿದೆಲ್ಲ ಮನೆ ಜಾಗ ಎಲ್ಲ ಉಂಟಲ್ಲ ಮತ್ತೆ ಅದಕ್ಕೆ ಅದಕ್ಕೆಲ್ಲೇ ಮಾಡುವಂತ ಅನಾಥ ಸವಾಗ ಯಾಕೆ ಸುರಿದಾಯ್ತು ಅಂತ ಎಷ್ಟೊತ್ತು ಹೇಗೆ ಇರಲಿಲ್ಲ ಹೋಗಿದ್ದೇವೆ ಹಾಗೆಂತ ಅಣ್ಣ ಮತ್ತೆ ನಾನು ಮಾತಾಡಿದ್ದು ಹಾ ಅವರು ಹೇಳಿದ್ದಾರೆ ಹಾಗೆ ಮಾಡುವ ಹಾ ಜಾಗ ಎಲ್ಲ ಉಂಟಲ್ಲ ಹೌದು ಮಾಡೋದಂತ ಮತ್ತೆ ಹಾಗೆ ಮಾತಾಡಿ ಎಲ್ಲಂತ ಮಾಡೋದು ಹೇಳಿಂತ ಅವ್ರ ಹತ್ರ ಕೇಳಿ ಅಲ್ಲಿ

ನಾವೆಲ್ಲ ನಮಗೆ ಗೊತ್ತಿರೋದು ನಾವು ಮದುವೆ ಆಗಿರೋದು ಮೊದಲೇ ಎಲ್ಲ ಮನೆಯಲ್ಲಿದ್ದ ಅಷ್ಟು ಮಾತ್ರ ಗೊತ್ತಿರೋದು ಎಂತ ಗೊತ್ತಿಲ್ಲ ಇನ್ನು ನೋಡ್ಬೇಕಷ್ಟೇ ನಾವು ಯಾರಿಗೂ ಇದು ಮಾಡಲಿಲ್ಲ ಇಲ್ಲ ಅಣ್ಣ ಇದ್ರ ಅಂತ ನಾವು ಬರ್ಲಿಲ್ಲ ನಮ್ಗೆ